ನಮಸ್ಕಾರ ಸೌಕರ್ಯ, ನಾವಿವತ್ತು ಆ, ತ್ಯಾವಣಿಗೆಗೆ ಬಂದಿದೀವಿ. ತ್ಯಾವಣಿಗೆಗೆ ಯಾಕೆ ಬಂದಿದೀವಿ ಅಂತಂದ್ರೆ ನಮ್ಮ ಸ್ನೇಹಿತರದೊಂದು ಅಂಗಡಿ ಇದೆ, ಕೇಶವ ಎಂಟರ್ಪ್ರೈಸಸ್ ಅಂತ. ಇಲ್ಲಿ ಮನೆ ಕಟ್ಟಲಿಕ್ಕೆ ಬೇಕಾದಂತ ಪ್ರತಿಯೊಂದು ಸಾಮಗ್ರಿಗಳು ತ್ಯಾವಣಿಗೆಲಿ ಸಿಗುತ್ತೆ. ತ್ಯಾವಣಿಗೆಲಿ ಸುತ್ತಮುತ್ತ ಹಳ್ಳಿಲಿ ಇರುವಂತವ್ರು ಪ್ರತಿಯೊಬ್ರು ಕೂಡ ಈ ಒಂದು ಕೇಶವ ಎಂಟರ್ಪ್ರೈಸಸ್ ಬಂದ್ರೆ ಇಲ್ಲಿ ಕಡಿಮೆ ದರದಲ್ಲಿ ನಿಮಗೆ ಸಿಮೆಂಟ್ ಶೀಟ್ ಇರ್ಬೋದು, ಮೋಲ್ಡ್ ಇರ್ಬೋದು, ಹಾಗೆ ಎಮ್ಸೆಂಟ್ ಇರ್ಬೋದು, ಜಲ್ಲಿ ಇರ್ಬೋದು, ಆಮೇಲೆ ಕಡಪ ಕಲ್ಗಳು, ಪ್ರತಿಯೊಂದು ಸಾಮಗ್ರಿಗಳು ನಿಮ್ಗೆ ಎಲ್ಲದನ್ನು ತೋರಿಸ್ತಾ ಹೋಗ್ತೀನಿ. ಬನ್ನಿ ನೋಡೋಣ. ಸೌಕರ್ಯ, ನಿಮಗೆ ಬೇಕಾಗಿರೋಂಥವು ನೋಡ್ರಿ, ಸಿಮೆಂಟ್ ಕಂಬಗಳು ಸಿಗ್ತವೆ, ಹಾಗೆ ಶೀಟ್ಗಳು ಸಿಗ್ತವೆ, ಸಿಮೆಂಟಿನ ಶೀಟ್ಗಳು, ಹಾಗೆ ಚಪ್ಪಲಿ ಕಲ್ಗಳು ಸಿಗ್ತವೆ. ಬನ್ನಿ, ಈ ತರ ಸಿಮೆಂಟಿಂದು ಕಂಬಗಳು ಸಿಗ್ತವೆ ನಿಮಗೆ. ಕಂಬಗಳು ನಿಮಗೆ ಏಳು ಅಡಿಯಿಂದ ಹನ್ನೆರಡು ಅಡಿ ಉದ್ದದ ತನಕ ಇಲ್ಲಿ ನಿಮಗೆ ಸಿಗ್ತವೆ. ಹಾಗೆ ಇಲ್ಲಿ ನೀವು ನೋಡ್ಬೋದು, ಮರಳು ಕೂಡ ಸಿಗುತ್ತೆ, ಹಾಗೆ ಕಲ್ಲಿನ ಕಂಬಗಳು ಸಿಗ ಸಿಗ್ತವೆ ತಂತಿ ಬೇಲಿಗಳನ್ನ ಹಾಕೊಳಕ್ಕೆ. ಹಾಗೆ ಕಡಪ ಕಲ್ಲುಗಳು ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಅಲ್ಲೂ ಕೂಡ ಕಡಪ ಕಲ್ಲುಗಳು ಸಿಗ್ತವೆ. ಹಾಗೆ ನಿಮ್ಗೆ ಇಟ್ಟಿಗೆ ಕೂಡ ಸಿಗುತ್ತೆ, ಹಾಗೆ ಕಮೋಡ್ ಸಿಗುತ್ತೆ, ವಾಶ್ ಬೇಸನ್ ಸಿಗುತ್ತೆ, ಹಾಗೆ ಎಮರ್ಜೆನ್ಸಿ ಸಿಮೆಂಟ್ ಡೋರ್ಗಳು ಕೂಡ ಸಿಗ್ತವೆ. ಮೋಡ್ಗಳು ನಿಮಗೆ ಯಾವ ರೀತಿ ಮೋಡ್ ಬೇಕು ಅಂತ ಕೇಳಿದ್ರು ಕೂಡ ಅವ್ರು ತರ್ಸ್ಕೊಡ್ತಾರೆ. ಈಗ ಶಾಂಪಲ್ ಆಗಿ ಇಲ್ಲಿ ಇಟ್ಟಿದ್ದಾರೆ, ಇವನು ಕೂಡ ಸೇಲ್ ಮಾಡ್ಲಿಕ್ಕೆ ಅಂತಾನೆ ಇಟ್ಟಿರೋದು. ಬನ್ನಿ, ಇಲ್ಲಿ ಸಿಮೆಂಟ್ ಶೀಟ್ಗಳು ಇದಾವೆ. ಸೈಜ್ ನಾಲ್ಕು ಅಡಿ, ಮೂರ್ ಅಡಿ, ಆರ್ ಅಡಿ, ಎಂಟು ಅಡಿ, ಹತ್ತಡಿ ಪ್ರತಿಯೊಂದು ಶೀಟ್ಗಳು ಸಿಗ್ತವೆ. ಆದ್ರೆ ಆ ಸಿಮೆಂಟ್ ಶೀಟ್ಗಳು ಇಲ್ಲಿ ನೋಡ್ಬೋದು ನೀವು. ಕಡಪ ಕಲ್ಲುಗಳು ಎಲ್ಲಾ ರೀತಿಯ ಸೈಜ್ಗಳ ಕಡಪ ಕಲ್ಲುಗಳು ಸಿಗ್ತವೆ. ಶೆಲ್ಫ್ಗಳು ಮಾಡಿಸ್ಕೋತಾರೆ. ಹಾಗೆ ಈಗ ಇತ್ತೀಚಿನ ದಿನಗಳಲ್ಲಿ ಎಲ್ಲ ವಾರ್ಡ್ರೋಬ್ಗಳನ್ನು ಕೂಡ ಆ, ಇದೇ ಕಡಪ ಕಲ್ಲುಗಳಲ್ಲೂ ಮಾಡಿಸ್ಕೋತಾ ಇದ್ದಾರೆ. ಹಾಗೆ ಎಂ ಸ್ಯಾಂಡು, ಹಾಗೆ ಜಲ್ಲಿ. ಬನ್ನಿ, ನಿಮ್ಗಿನ್ನು ಒಳಗಡೆ ಇನ್ನು ಬೇಜಾನ್ ಐಟಮ್ಗಳು ಇದಾವೆ, ತೋರಿಸ್ತೀನಿ. ಆ ಪ್ಲಾಸ್ಟಿಕ್ಕಿನ ಪೈಪು, ಬೆಂಡ್ಗಳು ಪ್ರತಿಯೊಂದು ಸಿಗ್ತವೆ. ಹಾಗೆ ಫೈಬರ್ ಡೋರ್ಗಳು ಸಿಗ್ತವೆ, ತುಂಬಾ ಅದ್ಭುತವಾದಂತಹ ಕ್ವಾಲಿಟಿ. ಹಾಗೆ ಆ ವಾಶ್ ಬೇಸನ್ ಸಣ್ಣ ಸೈಜ್ ಇಂದ ಎರಡು ಎರಡು ಅಡಿ ತನಕನೂ ಕೂಡ ನಿಮಗೆ ಸಿಗ್ತವೆ. ಗ್ಲಾಸಿಟ್ ಕೂಡ ಸಿಗ್ತವೆ, ನಿಮಗೆ ಕಮೋಡ್ ಸಿಗುತ್ತೆ. ಆ ಹಾಗೆ ನೀವು ನೋಡ್ತಾ ಇರ್ಬೋದು ಅದ್ರ ಪ್ಲೇಟ್ಗಳು, ಹಾಗೆ ಪೈಪ್ಗಳು. ಇದು ಎರ್ಕಾ ಒಲೆ ಅಂತ ಕರೀತಾರೆ. ಆ ಎರ್ಕಾ ಒಲೆ ಅಂದ್ರೆ ಇಲ್ಲಿ ಹಳ್ಳಿ ಸೈಡ್ ಅಲ್ಲಿ ಬಹಳ ಬಳಸ್ತಾರೆ. ಮುಂಚೆ ಎಲ್ಲಾ ಕಡೆನೂ ಬಳಸ್ತಾ ಇದ್ರು, ಆ ಇತ್ತೀಚೆಗೆ ಕೆಲವರು ಬಳಸ್ತಾರೆ. ಎರ್ಕಾ ಒಲೆ ಅಂದ್ರೆ ಅಂದ್ರೆ ಸುಡಲ್ಲ ಇದು, ಆ ಕ- ಈ ಕಬ್ಬಣದ ಒಲೆ ತರ ಕರ್ಗಲ್ಲ. ಹಾಗೆ ಒಳಕಲ್ಗಳು ಮನೇಲಿ ಸಣ್ಣಕ್ಕೆ ಚಟ್ನಿ ಮಾಡ್ಕೊಳ್ಳೋದಕ್ಕೆ ಬಹಳ ಚೆನ್ನಾಗಿರುತ್ತೆ. ಹಾಗೆ ಒಳಕಲ್ ದೊಡ್ಡವು ಕೂಡ ಇದಾವೆ ಈ ತರ. ಹಾಗೆ ದೊಡ್ಡವು ಇದಾವೆ. ಆ ಹಿಟ್ಟು ರುಬ್ಬಕ್ಕೆ ಅಂತ ಏನು ಮದ್ವೆ ಫಂಕ್ಷನ್ಗಳಿಗೆ ಏನ್ ತಗೊಳ್ತಾರೆ ಅವು ಕೂಡ ಇದಾವೆ, ನೋಡ್ಬೋದು ನೀವು. ಎಲ್ಲಾ ತರದ ಸೈಜ್ಗಳು ಇದಾವೆ. ದೊಡ್ಡ ಬೇಕಂದ್ರೆ ದೊಡ್ಡವು ಸಿಗ್ತವೆ, ಸಣ್ಣ ಬೇಕಂದ್ರೆ ಸಣ್ಣವು ಸಿಗ್ತವೆ. ಹಾಗೆ ಇವು ಕ್ಲಾಂಪ್ಗಳು, ಮಳೆಗಳು, ಸ್ಪಂಜು, ಉರಿಗಳು, ಪುಟ್ಟಿ, ದೃಷ್ಟಿಗೊಂಬೆ, ಮುಳ್ತಂತಿ, ತಂತಿ, ಹಾಗೆ ಮತ್ತೆ ಫೈಬರ್ ಡೋರ್ಗಳು.
ಆ ಮತ್ತೆ ಇಲ್ಲಿ ಬನ್ನಿ, ಆ ನಿಮಗೆ ಏನು ಒಂದಡಿಯಿಂದ ಒಂದೂವರೆ ಅಡಿ, ಎರಡಡಿ, ಎರಡೂವರೆ ಅಡಿ ಅಲ್ಲಿವರೆಗೂನು ನಿಮಗೆ ಚಿಕ್ಕದಾಗಿ ಬಾತ್ರೂಮ್ಗಳಿಗೆ ಇಟ್ಕೊಳ್ಳಕ್ಕೆ ಆ ಕಿಟಕಿಗಳು ಕೂಡ ಸಿಗ್ತವೆ. ಹಾಗೆ ಆ ಪೀಡ್ರಪ್ ಏನು ಬಾತ್ರೂಮ್ಗಳಿಗೆ ಬಳಸಂತ ಪೀಡ್ರಪ್ಗಳು ಸಿಗ್ತವೆ. ಆ ಪ್ರತಿಯೊಂದು ನಿಮಗೆ ಏನು ಸಾಮಗ್ರಿಗಳು ಸುತ್ತಮುತ್ತ ಹಳ್ಳಿಲಿ ಏನ್ ನೀವು ಯೂಸ್ ಮಾಡ್ತೀರಿ ಮನೆ ಕಟ್ಲಿಕ್ಕೆ, ಆ ಅಕಸ್ಮಾತ್ ನಿಮಗೆ ಏನಾದ್ರು ಬೇಕಾದಂತ ಐಟಮ್ ಇಲ್ಲಿ ಇಲ್ಲ ಅಂದ್ರೂ ಕೂಡ ನೀವು ಹೇಳಿದ್ರೆ ಅವರು ತರ್ಸು ಕೂಡ ಕೊಡ್ತಾರೆ. ಯಾವ ಕ್ವಾಲಿಟಿ ಬೇಕೋ ಆ ಕ್ವಾಲಿಟಿಯಲ್ಲೂ ಕೊಡ್ತಾರೆ. ಸಿಮೆಂಟ್ ಪೈಪ್ಗಳು ಹಾಗೆ ಬೆಂಡ್ಗಳು ಕೂಡ ಇದಾವೆ. ಆ ಪ್ರತಿಯೊಂದು ಐಟಮ್ ಕೂಡ ಇವ್ರ ಹತ್ರ ಸಿಗ್ತವೆ. ನೀವು ಪ್ರತಿಯೊಂದು ಐಟಮ್ ಕೂಡ ಕೊಂಡ್ಕೋಬೇಕು ಅಂತಂದ್ರೆ ದಾವಣಗೆರೆಗೆ ಹೋಗ್ಬೇಕು, ಚನ್ನಗಿರಿಗೆ ಹೋಗ್ಬೇಕು ಅನ್ನೋ ಒಂದು ಅವಶ್ಯಕತೆಗಳು ಇಲ್ಲ. ಚೆನ್ನ ಏನು ನೀವು ಚನ್ನಗಿರಿ ಕಡೆಯಿಂದ ಬಂದ್ರೆ ಫಸ್ಟ್ ಗೆ ರೈಟ್ ಸೈಡ್ ಎಲ್ಲ ಸಿಗುತ್ತೆ ಕೇಶವ ಎಂಟರ್ಪ್ರೈಸಸ್ ಅಂತ. ದಾವಣಗೆರೆ ಕಡೆಯಿಂದ ಬಂದ್ರೆ ತ್ಯಾವಣಗಿ ಎಂಡಿ ಎಂಡಲ್ಲಿದೆ ಇದು, ಅಲ್ಲಿ ಸಿಗುತ್ತೆ. ಸೊ ಬಾಗ್ಲಿಡೋದಕ್ಕೂ ಮುಂಚೆ ಒಳಕಲ್ನ ಇಡ್ಲೇಬೇಕು ಅಂತಾರೆ. ಅದೊಂದು ಪದ್ಧತಿ ಇದೆ, ಪ್ರತಿಯೊಬ್ಬರಲ್ಲೂ ಪದ್ಧತಿ ಇದೆ. ಆ ಪದ್ಧತಿ ನಡೆಸ್ಬೇಕು ಅಂದ್ರೆ ಒಳಕಲ್ ಕೂಡ ನಿಮಗೆ ಇಲ್ಲಿ ಸಿಗ್ತವೆ. ಹಾಗೆ ಬನ್ನಿ ಒಳಗಡೆ ತೊಟ್ಟಿ ಪ್ಲೇಟ್ಗಳು ಕೂಡ ಇಲ್ಲಿ ನಿಮಗೆ ಸಿಗ್ತವೆ. ತೊಟ್ಟಿ ಪ್ಲೇಟ್ಗಳು ಕೂಡ ಇಲ್ಲಿ ಸಿಗ್ತವೆ. ದಾವಣಗೆರೆ ಕಡೆಯಿಂದ ಚನ್ನಗಿರಿಗೆ ಹೋಗೋಂತ ವ್ಯಕ್ತಿಗಳಿಗೆ ಈ ಬೋರ್ಡ್ ಕಾಣಿಸುತ್ತೆ ನಿಮಗೆ, ಕೇಶವ ಎಂಟರ್ಪ್ರೈಸಸ್ ಅಂತ ಇಲ್ಲಿ ನೋಡ್ಕೋಬಹುದು. ಹಾಗೆ ನಿಮಗೆ ಎದುರುಗಡೆ ಬೋರ್ಡ್ ಕೂಡ ಅಮರಾನ್ ಬ್ಯಾಟ್ರಿ ಅಂತ ಹಾಕಿದ್ದಾರೆ. ಅಮರಾನ್ ಬ್ಯಾಟ್ರಿ ಅಂತ ಬನ್ನಿ, ನಿಮಗೆ ಒಳಗಡೆ ಬ್ಯಾಟ್ರಿ ಯಾವ್ಯಾವ ಸಿಗ್ತವೆ ಅಂತ ಕೂಡ ನಮ್ಮ ಸಾಹೇಬ್ರು ಓನರ್ ಕೂಡ ಇದ್ದಾರೆ, ಅವರನ್ನು ನಿಮ್ಮ ಹತ್ರ ಮಾತಾಡಿಸ್ತೀನಿ. ಸೌಕರ್ಯ ನಮಸ್ತೆ, ನಿಮ್ಮಲ್ಲಿ ಯಾವ್ಯಾವ ರೀತಿ ಬ್ಯಾಟ್ರಿಗಳು ಸಿಗ್ತವೆ?
ನಮಸ್ತೆ. ಎಕ್ಸೈಡ್ ಸಿಗ್ತಾವು, ಅಮ್ರಾನು ಸಿಗ್ತಾವು.
ಹಾ, ಓಕೆ,
ಲೋಕಲ್ ಬೇಕಾದ್ರೆ ತರಿಸಿ ಕೊಡ್ತೇವಿ.
ಹಾ,
ಈಗಂದ್ರೆ ಬ್ರ್ಯಾಂಡೆಡ್ ಕಂಪ್ನಿ.
ಓಕೆ, ಹ್ಮ್,
ಹಾ, ನಾವು ಲೋಕಲ್ ಮಾರಲ್ಲ. ಆಮೇಲೆ ಸ್ಟಾರ್ಟರ್, ಡೈನಮೋ ಎಲ್ಲ ರಿಪೇರಿ ಮಾಡ್ತೀವಿ ನಾವು.
ಹಾ, ಓಕೆ. ಇವೆಲ್ಲ ಆಯಲ್ಗಳು?
ನಮ್ದು ಆಯಿಲ್ಗಳು ನಮ್ಮ ಬಗ್ಗೆ ಒಂದು ಅದನ್ನು ಸೇಲ್ ಮಾಡ್ತೀವಿ.
ಹಾ ಹಾ
ಹ್ಮ್ ಅದು ಬ್ರ್ಯಾಂಡೆಡ್ ಆಯಿಲು
ಹ್ಮ್ ಅಂದ್ರೆ ಬೇಕು ಅಂದ್ರೆ ಬೇರೆ ಬ್ಯಾಟ್ರಿ ಯಾವ್ದಾದ್ರು ಬೇಕು ಅಂದ್ರೆ ತರ್ಸ್ಕೊಡ್ತೀರಾ ನೀವು?
ತರಿಸ್ಕೊಡ್ತೇವಿ.
ಅಮರಾನ್ ಬ್ಯಾಟ್ರಿ ಸಿಗುತ್ತೆ.
ಹಾ, ಅಮ್ರಾನ್ ಬ್ಯಾಟ್ರಿ ಸಿಗುತ್ತೆ.
ಹಾ
ನಾವು ಬಿಟ್ಟು ನಮ್ಮ ಮೊಹಮ್ಮದ್ ರಫೀಕ್ ಅಂತ ಹೆಸರು, ಕೆಜಿಎನ್ ಬ್ಯಾಟ್ರಿ ಅಂತ.
ಹಾ
ನಾವು ಬಂದು ರಾಣೆಬೆನ್ನೂರಿಂದ ನಲವತ್ತು ವರ್ಷ ಆಯ್ತು.
ಹ್ಮ್
ಹಳೆ ಬ್ಯಾಟ್ರಿ ಗ್ಯಾರೇಜ್ ನಮ್ದು.
ಹ್ಮ್
ದಾವಣಗೆರೆ ರಸ್ತೆ, ಮುಖ್ಯ ದೊಡ್ಡಬೆಟ್ಟ ರೋಡು ಅಲ್ಲಿ ಎ ಬ್ರಿಡ್ಜ್ ಅಪೋಸಿಟ್ ಇರೋದು.
ಹ್ಮ್
ಹಾ, ಆಮೇಲೆ ಇಲ್ಲಿ ನಾವು ಬಾಡಿಗೆ ಕೊಟ್ಟಿದ್ದ ಸಲಾಗಿ ತಗಡು, ಇಟ್ಟಿಗಿ, ಪೈಪು, ನಾವು ಇಲ್ಲಿದ್ರು ಜವಾಬ್ದಾರಿಯಿಂದ ಅವರು ನಮ್ಮ ಬ್ಯಾಟ್ರಿ ಅಂಗಡಿ ನಡ್ಸ್ಕೊಂಡ್ ಹೋಗ್ತಾರ.
ಓಕೆ ಓಕೆ
ಯಾವಾಗಲೂ ಇಪ್ಪತ್ನಾಲ್ಕು ಗಂಟೆ ಅಂಗಡಿ ಚಾಲು ಇರ್ತೈತಿ.
ಹ್ಮ್
ಎಲ್ಲ ಸಾಮಾನು ಯಾವಾಗಲೂ ಸಿಗ್ತೈತಿ.
ನೋಡ್ತಾ ಇದೀರಲ್ಲ ಸೌಕರ್ಯ, ನೀವೇನು ತ್ಯಾವಣಿಗೆ ಸುತ್ತಮುತ್ತ ಇರೋಂತ ಹಳ್ಳಿಗಳು, ದೊಡ್ಡಘಟ್ಟ ಇರ್ಬೋದು, ಹಾಗೆ ನವಿಲಾಳ ಇರ್ಬೋದು, ಈ ತರ ಸಿಕ್ಕಾಪಟ್ಟೆ ಹಳ್ಳಿಗಳಿದಾವೆ. ಪ್ರತಿಯೊಬ್ರು ಹಳ್ಳಿಯವ್ರು ಇರ್ಬೋದು. ನೀವು ಇಲ್ಲಿ ಬನ್ನಿ, ನಿಮಗೆ ಯಾವ ಸಾಮಾನು ಬೇಕೋ ಪ್ರತಿಯೊಂದು ನೀವು ಇಲ್ಲಿ ಹೇಳ್ಬೋದು. ಇರದೇ ಇರೋಂತ ಇಲ್ದೇ ಇರೋಂತ ಸಾಮಾನು ಕೂಡ ತರಿಸಿ ಕೂಡ ಕೊಡ್ತಾರೆ. ಇಷ್ಟು ಪ್ರತಿಯೊಂದನ್ನು ನಾನು ನಿಮಗೆ ತೋರಿಸಿದೀನಿ. ಒಂದೇ ಅಂಗಡಿಯಲ್ಲಿ ಎರಡು ನಮೂನಿ ಐಟಮ್ಗಳು ಸಿಗ್ತವೆ. ಒಂದು ಮನೆ ಕಟ್ಲಿಕ್ಕೆ ಐಟಮ್ ಸಿಗ್ತವೆ, ಹಾಗೆ ಗಾಡಿಗೆ ಬ್ಯಾಟ್ರಿಗಳು ಕೂಡ ಇಲ್ಲಿ ಸಿಗ್ತವೆ. ಸೌಕರ್ಯ, ನಾವೇನು ಕೇಶವ ಎಂಟರ್ಪ್ರೈಸಸ್ ಅಂತ ಏನ್ ಬಂದಿದೀವಿ, ಈಗ ಏನ್ ಪ್ರತಿಯೊಂದು ಐಟಮ್ ನಾನು ನಿಮಗೆ ತೋರಿಸಿದೀನಿ. ಆ ಪ್ರತಿಯೊಂದು ಓಟ ಐಟಮ್ಗಳನ್ನ ಸೇಲ್ ಮಾಡ್ತಾ ಇರೋದು ನಮ್ಮ ಸಿದ್ದಣ್ಣರು ಅಂತ.
ನಮಸ್ಕಾರ.
ಸಿದ್ದಣ್ಣರೇ, ನೀವೀಗ ಇಲ್ಲಿ ಅಂಗಡಿ ಮಾಡಿ ಎಷ್ಟು ವರ್ಷಗಳಾಯ್ತು?
ಐದು ವರ್ಷ ಆಯ್ತು.
ಐದು ವರ್ಷದಿಂದ ಮಾಡ್ತಾ ಇದ್ರಿ.
ಐದು ವರ್ಷ.
ಮುಂಚೆ ಎಲ್ಲಾದ್ರೂ ಮಾಡಿದ್ರೆ?
ಮುಂಚೆ ಇಲ್ಲ, ಎಲ್ಲೂ ಮಾಡಿಲ್ಲ, ಎಲ್ಲೂ ಮಾಡಿಲ್ಲ.
ಎಲ್ಲೂ ಮಾಡಿಲ್ಲ. ಯಾವ್ಯಾವ ರೀತಿ ಗ್ರಾಹಕರು ಬರ್ತಾರೆ, ಹಾಗೆ ಯಾವ್ಯಾವ ಹಳ್ಳಿಗಳಿಂದ ಬರ್ತಿದಾರೆ ನಿಮಗೆ?
ಇಲ್ಲಿ ಸುತ್ತಮುತ್ತ ಒಂದು ಹದಿನೈದರಿಂದ ಇಪ್ಪತ್ತು ಹಳ್ಳಿಯಿಂದ ಜನ ಬರ್ತಾರೆ, ಜನ ಬರ್ತಾರೆ.
ಜನ ಬರ್ತಾ ಇದಾರೆ.
ಅಪ್ ಟು ದಾವಣಗೆರೆ ಕಟ್ಕೊಂಡು, ಈ ಕಡೆ ಚನ್ನಗಿರಿ ಕಟ್ಕೊಂಡು, ಈ ಕಡೆ ಹೊನ್ನಳ್ಳಿ ಕಟ್ಕೊಂಡು, ಈ ಕಡೆ ಸಂತೆಬೆನ್ನೂರು ದಾಟಿ ಬರ್ತಾರೆ ಜನ.
ಹಾ ಹ್ಮ್ ಹ್ಮ್
ಪ್ರತಿಯೊಂದು ಹಳ್ಳಿಯವರು ಬರ್ತಾರೆ.
ಹ್ಮ್ ಹ್ಮ್
ರೆಸ್ಪಾನ್ಸ್ ಚೆನ್ನಾಗಿದೆ, ಆ, ಒಳ್ಳೆ ವ್ಯಾಪಾರ ಆಗುತ್ತದೆ
ಹ್ಮ್ ಹ್ಮ್ ಎಲ್ಲಿಂದ ತರಿಸ್ತೀರಿ ನೀವೆಲ್ಲ ಐಟಮ್ಗಳನ್ನೆಲ್ಲ?
ಸರ್. ನಮ್ದೆಲ್ಲ ಒಂದೊಂದು ಊರು ಒಂದೊಂದು ರಾಜ್ಯದಿಂದ ಬರ್ತವೆ. ತಮಿಳ್ನಾಡಿಂದ ತಗಡು ಬರ್ತವೆ, ಆಂಧ್ರದಿಂದ ಕಲ್ಲು ಬರುತ್ತೆ, ಆಮೇಲೆ ಇಲ್ಲಿ ಹರಿಹರದಿಂದ ಎಂಡೆಗಳು ಬರ್ತವೆ, ಬಳ್ಳಾರಿಯಿಂದ ಆ, ತಂತಿ ಬೇಲಿ ಕಂಬಗಳು ಬರ್ತವೆ, ಹೊಸಪೇಟೆಯಿಂದ ಮುಳ್ತಂತಿ ಕಂಬ ಬರುತ್ತೆ, ಟಾಟಾ ಕಂಪ್ನಿಯಿಂದ ಟಾಟಾ ವೈರ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ತುಮಕೂರು ಎಮ್ಸೆಂಡು, ತುಮಕೂರು ಜಲ್ಲಿ, ಆಮೇಲೆ ಹೊನ್ನಾಳಿ ಮರಳು ಇತ್ಯಾದಿ ಕಡೆಯಿಂದ ಎಲ್ಲೆಲ್ಲಿ ಅನುಕೂಲ ಆಗುತ್ತೆ, ಎಲ್ಲೆಲ್ಲಿ ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ ಅಲ್ಲಿಂದ ತರಿಸ್ತೀವಿ.
ಹ್ಮ್ ಹ್ಮ್ ಇಟ್ಟಿಗೆ ಯಾರು ಎಲ್ಲಿಂದ ತರಿಸ್ತೀರ ನೀವು?
ಹರಿಹರ, ಆ, ಗುತ್ತೂರು, ಕವಲತ್ತಿ, ಆ, ಅಲ್ಲಿಂದ ತರಿಸ್ತೀವಿ.
ಹ್ಮ್ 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 ಅಂದ್ರೆ ಎಲ್ಲ ಐಟಮ್ ಎಲ್ಲ ಚೆನ್ನಾಗಿದೆ. ಗ್ರಾಹಕರ ನಿಮಗೆ ಏನು ಗ್ರಾಹಕರು ತಗೊಂಡು ಹೋದವ್ರು ಯಾವ ರೀತಿ ನಿಮಗೆ ರೆಸ್ಪಾನ್ಸ್ ಮಾಡ್ತಾರೆ?
ಎಲ್ಲ ಎಲ್ಲ ಒಳ್ಳೆ ರೆಸ್ಪಾನ್ಸ್ ಇದೆ, ಒಳ್ಳೆ ಹೆಸರಿದೆ. ಎಲ್ಲೂ ಯಾರ ಹತ್ರನೂ ಏನು ಹೆಸರು ಕೆಡಿಸ್ಕೊಂಡಿಲ್ಲ.
ಹ್ಮ್ ಹ್ಮ್
ಒಂದ್ ಜನಕ್ಕೆ ನಾವು ಬಡವರು, ನಮ್ಮಿಂದ ಜನರಿಗೆ ಒಳ್ಳೇದಾಗ್ಬೇಕನ್ನೋ ಒಂದು ಒಳ್ಳೆ ರೀತಿಯಿಂದ ವ್ಯವಹಾರ ಮಾಡ್ತಾ ಇದೀವಿ. ಯಾವ ರೀಮಾರ್ಕು ಇಲ್ಲ ನಮ್ಮಲ್ಲಿ. ಕಸ್ಟಮರು ನಮಗೆ ದೇವರು, ನಾವು ಅವರಿಗೆ ಒಳ್ಳೇದು ಮಾಡೋಕ್ಕೆ ನಮ್ಮ ಮನಸ್ಸ ಇಚ್ಛೆ ಹೇಳಬಲ್ವಿ.
ಹ್ಮ್ ಈಗ ನೀವು ಇಲ್ಲಿ ಮಾಡ್ಬೇಕು ಅಂತಂದ್ರೆ ನಿಮಗೆ ಐಡಿಯಾ ಕೊಟ್ಟಿದ್ಯಾರು, ಅಥವಾ ನಿಮಗೆ ಯಾಕೆ ಇಲ್ಲಿ ಮಾಡ್ಬೇಕು ಅಂತ ನಿಮ್ಗೆ ಅನಿಸ್ತು?
ನನಗೆ ನಮ್ಮ ಮಾವನೇ ಸ್ವಂತ ಇಂಪ್ರೆಷನ್. ನಮ್ಮ ಮಾವ ಮಾಡಿಕೊಟ್ಟಿರೋದ್ರಿಂದ ನಾನು ಇಲ್ಲಿದ್ದೀನಿ.
ಹ್ಮ್
ನಮ್ಮ ಮಾವ, ನಮ್ಮ ತಮ್ಮ, ನಮ್ಮ ತಂದೆ ತಾಯಿ, ನಮ್ಮ ಅಕ್ಕ ತಂಗಿಯರು ಹೆಲ್ಪ್ ಮಾಡಿರೋದಕ್ಕೆ ನಾನು ಈ ಊರಲ್ಲಿ ಬಂದು ಈ ವ್ಯವಹಾರ ಮಾಡಿದ್ದೀನಿ.
ಹ್ಮ್
ಮೇಲಾಗಿ ನಮ್ಮ ಅಕ್ಕ, ನಮ್ಮ ಮಾವ ಅವ್ರು ಬಹಳ ಹೆಲ್ಪ್ ಮಾಡಿ ಈ ಊರಲ್ಲಿ ಒಂದು ಒಳ್ಳೆ ಸ್ಥಾನದಾಗಿದ್ದೀವಿ.
ಹ್ಮ್
ಆಮೇಲೆ ಈ ಊರಲ್ಲಿ ಇರೋ ಜನನೂ ಸಪೋರ್ಟ್ ಮಾಡಿದ್ರು, ಅಕ್ಕಪಕ್ಕ ಇರೋರು, ಅಕ್ಕಪಕ್ಕ ಹಳ್ಳಿಯವರು ಎಲ್ಲರೂ ಒಳ್ಳೆ ರೀತಿಯಿಂದ ಸಪೋರ್ಟ್ ಮಾಡಿದ್ರು.
ಹ್ಮ್
ಹಂಗಾಗಿ ಇಲ್ಲಿ ಅಂಗಡಿ ಮಾಡಿದ್ವಿ. ಪರವಾಗಿಲ್ಲ, ಚೆನ್ನಾಗಿ ನಡೀತಾ ಇದೆ.
ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ನೋಡ್ತಾ ಇದೀರಲ್ಲ ಸೌಕರ್ಯ, ನಮ್ಮ ಸಿದ್ದಣ್ಣವ್ರ ಹತ್ರನೂ ಮಾತಾಡಿದ್ವಿ. ಬನ್ನಿ, ನೀವು ಬನ್ನಿ, ಅಂಗಡಿಲಿ ಭೇಟಿ ಕೊಡಿ. ಅಂಗಡಿಯಲ್ಲಿ ಸಾಮಾನು ಇದೆ, ನಿಮಗೂ ಕೂಡ ಕ್ವಾಲಿಟಿ ಯಾವ್ದು ಏನು ಅಂತ ನಿಮಗೂ ಕೂಡ ಅರ್ಥವಾಗುತ್ತೆ. ಅದು ತುಂಬಾ ಅದ್ಭುತವಾದಂತ ಕ್ವಾಲಿಟಿಗಳನ್ನು ತರಿಸ್ತಾರೆ, ಅದೇ ರೀತಿ ಸೇಲ್ ಮಾಡ್ತಾರೆ, ಹಾಗೆ ರೀಸನಬಲ್ ರೇಟ್ ಅಲ್ಲೂ ಕೂಡ ಮಾರ್ತಾರೆ. ಬನ್ನಿ, ನೀವು ಒಂದ್ಸಲ ಭೇಟಿ ಕೊಟ್ಟು ನೋಡಿ, ನಿಮಗೂ ಅರ್ಥ ಆಗುತ್ತೆ ಅಂತ ಹೇಳ್ತಾ ಆ ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ನಮಸ್ಕಾರ.